ನಾವು ವಾಸಿಸುವ ಸ್ಥಳ ಯಾವಾಗಲೂ ಸ್ವಚ್ಛತೆಯಿಂದ ಕೂಡಿರಬೇಕು ಹಾಗೂ ಉತ್ತಮವಾದ ಪರಿಸರ ಇದ್ದರೆ ಮಾತ್ರ ಯಾವುದೇ ಥರದ ಇನ್ಫೆಕ್ಷನ್ ಆಗದೆ ನಾವುಗಳು ಆರೋಗ್ಯವಂತರಾಗಿರಲು ಸಹಕಾರಿಯಾಗಲಿದೆ ಅಂತ ಚರ್ಮರೋಗ ತಜ್ಞರಾದ ಎಂಎಲ್ ರಾಜಶೇಖರ್ ತಿಳಿಸಿದರು. ಚನ್ನಪಟ್ಟಣ ರಸ್ತೆಯಲ್ಲಿರುವ ಲಯನ್ಸ್ ಕ್ಲಬ್ ಭವನದಲ್ಲಿ ಚರ್ಮರೋಗ ತಪಾಸಣಾ ಶಿಬಿರವನ್ನು ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಶಿಬಿರದಲ್ಲಿ ಹೆಸರಾಂತ ಚರ್ಮರೋಗ ತಜ್ಞರಾದ ಡಾಕ್ಟರ್ ಎಂಎಲ್ ರಾಜಶೇಖರ್ ಇವರು ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ರೋಗಿಗಳನ್ನ ತಪಾಸಣೆ ನಡೆಸಿದ ನಂತರ ಮಾತನಾಡಿದರು. ನಾನು ಗ್ರಾಮೀಣ ಪ್ರದೇಶದವನು, ನಿಮ್ಮ ಪಕ್ಕದ ಮಾರಗೌಡನಹಳ್ಳಿ ಗ್ರಾಮದವನೇ. ನಮ್ಮ ತಂದೆ ಇದೇ ಗ್ರಾಮದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ತಾಯಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಈ ಭಾಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನಾನು ಸಹ ಬೆಂಗಳೂರಿನಲ್ಲಿ ಚರ್ಮರೋಗ ತಜ್ಞರಾಗಿ ಸೇವೆ ಸಲ್ಲಿಸ್ತಾ ಇದ್ದು, ಪ್ರತಿ ವರ್ಷವೂ ನಿಮಗಳ ಸೇವೆ ಮಾಡುವ ಮನೋಭಾವ ಇದ್ದು, ಕಳೆದ ಬಾರಿ ಸಹ ಇದೇ ರೀತಿ ಚಿಕಿತ್ಸೆ ಶಿಬಿರದಲ್ಲಿ ಪಾಲ್ಗೊಂಡಿದ್ದೆ. ಮುಂದೆಯೂ ಸಹ ಪ್ರತಿ ವರ್ಷ ತಪಾಸಣೆಯನ್ನು ನಡೆಸಲು ನಾನು ಸಿದ್ಧನಿದ್ದೇನೆ. ಗ್ರಾಮೀಣ ಜನತೆ ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ ಅಂತ ಹೇಳಿದರು.
ನಮ್ಮಲ್ಲಿ ಕೆಲಸ ಮಾಡ್ತಿರ್ತಾರೆ ಟೆಕ್ನಿಷಿಯನ್ಸ್, ಪಿ ಯು ಸಿನೋ ಟೆಂತ್ ಓದ್ಕೊಂಡು ಫೇಲ್ ಆಗ್ಬಿಟ್ಟು ಬಂದು ಸೇರ್ಕೊಂಡಿರ್ತಾರೆ. ನಮ್ಮಲ್ಲಿ ಟೆಕ್ನಿಷಿಯನ್ಸ್ ಆಗಿ ಬಂದು ಸೇರ್ಕೊಂಡಿರ್ತಾರೆ. ನಾವು ರಿಯಲ್ ಆಗಿ ಹೇರ್ ಟ್ರಾನ್ಸ್ಪ್ಲಾಂಟ್ಗಳು ಮಾಡೋದು. ನಮ್ಮಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ, ಒಂದ್ ವರ್ಷ ಆರು ತಿಂಗಳು ಕೆಲಸ ಮಾಡ್ತಾರೆ. ಆಮೇಲೆ ಬಿಟ್ಟು ಹೋಗ್ಬಿಟ್ಟು ಅವರೇನೆ ಶುರು ಮಾಡ್ಬಿಡ್ತಾರೆ. ನಾಟಿ ಹತ್ತು ರೂಪಾಯಿಗೆ, ಇಪ್ಪತ್ತು ರೂಪಾಯಿಗೆ ಒಂದು ಹೇರ್ಗೆ ಒಂದು ಹೇರ್ಗೆ ಒಂದ್ಸಲಿ ನಾವು ಕೂದಲನ್ನ ಹಿಂದೆಯಿಂದ ಫ್ರಂಟ್ಗೆ ಹಾಕ್ಬೇಕಂದ್ರೆ ಎರಡ್ ಸಾವಿರದಿಂದ ಮೂರ್ ಸಾವಿರ ಹೇರ್ಗಳನ್ನ ಹಾಕ್ತಿವಿ ನಾವು. ಅದಕ್ಕೆ ಅವರು ಆವರೇಜ್ ಆಗಿ ಬೆಂಗಳೂರಲ್ಲಿ ಎಲ್ಲಾ ಕಡೆನೂ ಹೋದ್ರೆ ಹಾಸ್ಪಿಟ್ಲ್ಗಳಲ್ಲಿ, ಸ್ಟ್ಯಾಂಡರ್ಡ್ ಹಾಸ್ಪಿಟ್ಲ್ಗಳಲ್ಲಿ ಒಂದ್ ಹೇರ್ಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವ್ರು ನಮ್ಮ ಹತ್ರ ಟೆಕ್ನಿಷಿಯನ್ಸ್ ಕಲ್ ಕಲ್ತ್ಕೊಂಡು ಹೋದವರು ಹತ್ತು ರೂಪಾಯಿಗೆ, ಹನ್ನೆರಡು ರೂಪಾಯಿಗೆ, ಹದಿನೈದು ರೂಪಾಯಿಗೆಲ್ಲ ಮಾಡ್ತಾ ಇದ್ದಾರೆ ಇವಾಗ. ಅದು ಸರ್ಜರಿ ಮಾಡುವಾಗಲೇ ರಿಯಾಕ್ಷನ್ಸ್ಗಳಾಗಿ ಎಷ್ಟೆಷ್ಟೋ ಬಿ ಪಿ ಎಲ್ಲ ರೈಸ್ ಆಗಿ ಏನೇನೋ ಪ್ರಾಬ್ಲಮ್ಗಳಾಗಿದೆ, ಅದೆಲ್ಲ ಮುಚ್ತಾ ಇದ್ದಾರೆ ಅದು.
ಇನ್ನು ಶಿಬಿರದಲ್ಲಿ ಚರ್ಮ ಕಾಯಿಲೆಗಳು, ಅಲರ್ಜಿ, ಮೊಡವೆ, ತೊನ್ನು, ಕೂದಲು ಉದುರುವಿಕೆ, ಉಗುರಿನ ಸಮಸ್ಯೆ, ಉಳುಕಡ್ಡಿ, ಗಜಕರ್ಣ, ಮೈನವೆ, ಸೋರಿಯಾಸಿಸ್ ಹಾಗೂ ಎಲ್ಲಾ ತರಹದ ಅಲರ್ಜಿಗಳಿಗೆ ತಪಾಸಣೆ ನಡೆಸಿ ಅವರಿಗೆ ಉಚಿತವಾಗಿ ಔಷಧಿ ಮಾತ್ರೆಗಳನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ N K Kumar, D L Madegowda, Shivaraju K ಸೇರಿದಂತೆ ಸಂಸ್ಥೆಯ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು.